Vijayendra ವಿರುದ್ಧ ಶುರು ಆಯಿತು ಯುದ್ಧ. ನಾನು ನಿಮಗೆ ಮೊದಲೇ ಹೇಳಿದ್ದೆ, ಇದು ಆಗೇ ಆಗುತ್ತೆ. ಈಗ ಯತ್ನಾಳ್, ಲಿಂಬಾವಳಿ, ಜಿ ಎಂ ಸಿದ್ದೇಶ್ವರ್ ಅವರು, ರಮೇಶ್ ಜಾರಕಿಹೊಳಿ, ಜೊಲ್ಲೆ ಇವರೆಲ್ಲರೂ ಕೂಡ ಸಭೆ ಮಾಡಿದ್ರಲ್ಲ, ಆಗ್ಲೇ ಕ್ಲಿಯರ್ ಮೆಸೇಜ್ ಹೋಯ್ತು. ಅವರ ಯುದ್ಧ ಬೇರೆ ಯಾರ ವಿರುದ್ಧವೂ ಅಲ್ಲ, ಅದು ವಿಜಯೇಂದ್ರ ವಿರುದ್ಧ ಅಂತೇಳಿ ಸ್ಪಷ್ಟವಾಗಿತ್ತು. ನಾ ಯಾಕೆ ಹೇಳ್ತಾ ಇದ್ದೀನಂದ್ರೆ, ನಿನ್ನೆ ಆರ್ ಎಸ್ ಎಸ್ ನಡೆಸಿದಂತ ಸಭೆಯಲ್ಲಿ ಅದು ಪ್ರತ್ಯಕ್ಷವಾಗಿ ಸಾಕ್ಷಿ ಅನ್ನುವ ಹಾಗೆ ಕಂಡು ಬಂದಿದೆ, ಅದೇ ನಡೆದಿದೆ. ಹಾಗಾದ್ರೆ ಏನಾಯ್ತು ಆರ್ ಎಸ್ ಎಸ್ ನ ಸಭೆಯಲ್ಲಿ? ಯಾರ್ಯಾರು ಏನೇನು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು? ಅದಕ್ಕೆ ಆರ್ ಎಸ್ ಎಸ್ ನ ಅಭಿಪ್ರಾಯ ಏನಿತ್ತು? ವಿಜಯೇಂದ್ರ ಉತ್ತರ ಏನಿತ್ತು? ಅಂತಿಮವಾಗಿ ಏನಾಯ್ತು? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇತ್ತು ಆರ್ ಎಸ್ ಎಸ್ ನಾಯಕರ ಈ ಸಂಧಾನ ಸಭೆ. ಬಹುತೇಕ ಇದು ಬಹಳ ಮುಖ್ಯವಾಗಿ ಯತ್ನಾಳ್ ಟೀಮ್ ಮತ್ತು ವಿಜಯೇಂದ್ರ ಟೀಮ್ ಅವರ ನಡುವೆ ಹೇಗಾದ್ರೂ ಒಂದು ಪ್ಯಾಚಪ್ ಮಾಡಬೇಕು, ತೇಪೆ ಹಾಕಬೇಕು ಅನ್ನುವಂಥ ಪ್ರಯತ್ನ ಆಗಿತ್ತು. ಸೊ ಅದೇ ಕಾರಣಕ್ಕಾಗಿ ಸುಮಾರು ನಲವತ್ತು ಪ್ರಮುಖ ನಾಯಕರನ್ನ, ಬಿಜೆಪಿಯ ಪ್ರಮುಖ ನಾಯಕರನ್ನ ಕರೆಸಿ ಮಾತುಕತೆಯನ್ನು ಮಾಡಿದ್ರು. ಬಹುತೇಕರು ಯತ್ನಾಳ್ ಆದಿಯಾಗಿ ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ, ಪ್ರತಾಪ ಸಿಂಹ, ಸುನಿಲ್ ಕುಮಾರ್, ಜಿ ಎಂ ಸಿದ್ದೇಶ್ವರ್ ಎಲ್ಲರೂ ಕೂಡ ಓತಪ್ರೋತವಾಗಿ ವಿಜಯೇಂದ್ರ ವಿರುದ್ಧ ಕಂಪ್ಲೇಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಸಿ, ಒಬ್ಬೊಬ್ರು ಸ್ಟೇಟ್ಮೆಂಟ್ ಕೊಡ್ತಾ ಹೋಗಿದ್ದಾರೆ. ಸಿ, ಸುನಿಲ್ ಕುಮಾರ್ ಹೇಳ್ತಾರೆ, ಚೇಲಾಗಳನ್ನ ಕಟ್ಕೊಂಡು ಓಡಾಡೋದಲ್ಲ ರಾಜಕಾರಣ. ಬರೀ ಈಗ ರಾಜ್ಯ ಬಿಜೆಪಿಯಲ್ಲಿ ಚೇಲಾಗಳನ್ನ ಕಟ್ಕೊಂಡು ಓಡಾಡೋದೇ ಪಾಲಿಟಿಕ್ಸ್ ಅನ್ನೋ ರೀತಿ ಆಗಿದೆ. ಅದರಿಂದ ಪಕ್ಷಕ್ಕೆ ಯಾವ ಬೆನಿಫಿಟ್ ಆಗೋದಿಲ್ಲ. ಈ ಚೇಲಾಗಳನ್ನ ಕಟ್ಕೊಂಡು ರಾಜಕಾರಣ ಮಾಡೋದು ಬಿಡಬೇಕು ಅಂತ ಹೇಳಿದ್ದಾರೆ. ಯಾರಿಗೆ ಹೇಳಿದ್ದಾರೆ ಅರ್ಥ ಆಗಲ್ವಾ? ಅರವಿಂದ ಲಿಂಬಾವಳಿ ಅವರು ಹೇಳ್ತಾರೆ, ಅಪಕ್ವರು ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅಪಕ್ವರ ಕೈಯಲ್ಲಿ ಬಿಜೆಪಿಯ ರಾಜ್ಯ ಸಂಘಟನೆ ಸಿಕ್ಕಾಕೊಂಡಿದೆ, ಪಕ್ವತೆ ಇಲ್ಲ, ಅದೇ ಕಾರಣಕ್ಕಾಗಿ ಬಿಜೆಪಿ ಇವತ್ತು ಹಾದಿ ತಪ್ಪಿದೆ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡಿದ್ದಾರೆ. ಇನ್ನು ನೇರವಾಗಿ ಜಿ ಎಂ ಸಿದ್ದೇಶ್ವರ ಅವರಂತೂ ಯಡಿಯೂರಪ್ಪನವ್ರ ಹೆಸರೇ ಹೇಳಿ ಅವ್ರ ಮೇಲೆ ಪೋಕ್ಸೋ ಆಕ್ಟಿನ ಕೇಸ್ ದಾಖಲಾಗಿದೆ, ಅದೆಲ್ಲ ಆದ್ಮೇಲೆ ಬಹಳ ದೊಡ್ಡ ಮುಜುಗರವನ್ನ ಬಿಜೆಪಿ ಅನುಭವಿಸ್ತಾ ಇದೆ, ಅಂಥವ್ರನ್ನ ಇನ್ ಯಾವ ಪಾರ್ಟಿಯ ಕಾರ್ಯಕ್ರಮಕ್ಕೂ ಕರೀಲೇಬಾರದು, ಸಂಘಟನೆಯ ಯಾವ ಕಾರ್ಯಕ್ರಮಕ್ಕೂ ಅವ್ರನ್ನ ಕರಿಬೇಡಿ ಅಂತೆಲ್ಲ ನೇರವಾಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅವರು ತಮ್ಮ ಪತ್ನಿಯ ಸೋಲಿನ ನೋವಲ್ಲೂ ಇದ್ದಾರೆ ಬಿಡಿ, ಅದು ಒಂದು ಕಾರಣ ಇರ್ಬೋದು ಈ ರೀತಿ ಡೈರೆಕ್ಟ್ ಅಟ್ಯಾಕ್ ಮಾಡಲಿಕ್ಕೆ. ಪ್ರತಾಪ್ ಸಿಂಹ ಡೈರೆಕ್ಟ್ ಆಗಿ ಹೇಳಿದ್ದಾರೆ, ರಾಜ್ಯ ಬಿಜೆಪಿಯ ಸಂಘಟನೆ ಇವತ್ತು ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಇದೆ, ಯಾರು ರಾಜ್ಯಾಧ್ಯಕ್ಷರಾಗಿದ್ದಾರೋ ಅವರ ಹೆಸರನ್ನ ಉಲ್ಲೇಖಿಸದೆ ಅವ್ರು ಹೇಳಿದ್ದಾರೆ. ಒಂದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ, ಹಿಂಗಾಗ್ತಾ ಹೋದ್ರೆ ನಾವು ಉದ್ಧಾರ ಆಗಲ್ಲ ಅನ್ನುವ ಅರ್ಥದಲ್ಲಿ ಪ್ರತಾಪ್ ಸಿಂಹ ಮಾತನಾಡಿದ್ದಾರೆ. ಯತ್ನಾಳ್ ಗೊತ್ತಲ್ಲ ನಿಮಗೆ, ಅವ್ರು ಡೈರೆಕ್ಟ್ ಹಿಟ್, ಅವ್ರು ನೇರವಾಗಿ ವಿಜಯೇಂದ್ರ ಅವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಮಾತನಾಡಿದ್ದಾರೆ. ಅವ್ರದ್ದೇನು ನಾನು ಹೇಳಬೇಕಾದ ಅಗತ್ಯ ಇಲ್ಲ, ನೀವು ಸಾವಿರಾರು ಬಾರಿ ನೋಡಿದಿರಿ ಹೊರಗಡೆ, ಅದನ್ನೇ ಒಳಗೂ ಹೇಳಿದ್ದಾರೆ.
ಅವರು ನೇರವಾಗಿ ವಂಶವಾಹಿ ರಾಜಕಾರಣ, ಅಪ್ಪ ಮಕ್ಕಳು ಅವ್ರ ಕೈಯಲ್ಲಿ ಸಿಗಾಕೊಂಡಿದೆ ರಾಜ್ಯ ಬಿಜೆಪಿಯ ಸಂಘಟನೆ, ಹಿಂಗಾದ್ರೆ ಮುಗೀತು ಕಥೆ, ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ನಾವು. ಬಿಜೆಪಿ ಸಿದ್ಧಾಂತ ಏನು, ಬಿಜೆಪಿಯ ಬದ್ಧತೆ ಏನು, ಆದ್ರೆ ಆಗ್ತಾ ಇರೋದೇನು, ಬರೀ ಅಪ್ಪ ಮಕ್ಕಳ ಕೈಯಲ್ಲಿ ಅಧಿಕಾರ ಕೊಟ್ರೆ ಗತಿ ಏನು, ಹಿಂಗೆಲ್ಲ ನೇರವಾಗಿ ಮಾತನಾಡಿದ್ದಾರೆ. ಸೊ ಇವೆಲ್ಲ ನೋಡ್ತಾ ಇದ್ರೆ ಆರ್ ಎಸ್ ಎಸ್ ಏನೋ ಒಂದು ಸಭೆಯನ್ನ ಆಯೋಜಿಸುವ ಮೂಲಕ ತೇಪೆ ಹಾಕುವ ಪ್ರಯತ್ನವನ್ನ ಮಾಡ್ತಾ ಇತ್ತು. ಅದರಲ್ಲಿ ಈ ಬಂಡಾಯ ತಂಡ ಅಂತ ಹೇಳಿ ಏನು ಗುರುತಿಸ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ನಾವು ಪಕ್ಷನಿಷ್ಠರು, ನಮ್ಮನ್ನ ಪಕ್ಷನಿಷ್ಠರು ಅಂತ ಕರೆಯಿರಿ ಅಂತ ಅವ್ರು ಹೇಳ್ತಾ ಇದ್ರು. ಯಾರು? ಯತ್ನಾಳ್ ಅವರು. ಸೊ ಈ ಪಕ್ಷನಿಷ್ಠರ ತಂಡ ತಮ್ಮ ಅಸಮಾಧಾನವನ್ನ ನೇರವಾಗಿ ಹೊರಹಾಕಿದೆ. ಸೊ ಅದಕ್ಕೆ ವಿಜಯೇಂದ್ರ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ನೋಡಿ, ನಾನು ವರಿಷ್ಠರ ಅನುಮತಿ ಇಲ್ಲದೆ ಯಾವ ಹೆಜ್ಜೆಯನ್ನು ಮುಂದಿಟ್ಟಿಲ್ಲ, ಸಾಧ್ಯವಾದಷ್ಟು ಹಿರಿಯರಿಗೆ ಗೌರವವನ್ನು ಕೊಟ್ಟಿದ್ದೇನೆ, ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಏನಾದರೂ ನಾನು ತಪ್ಪು ಮಾಡಿದ್ರೆ ತಿದ್ಕೋತೀನಿ, ಹೇಳಿ ಏನ್ ತಪ್ಪಾಗಿದೆ ಅಂತ ಹೇಳಿ ನಾನು ತಿದ್ಕೋತೀನಿ, ಎಲ್ಲಿ ಸರಿ ಮಾಡ್ಕೋಬೇಕು ಅಂತ ಹೇಳಿ ಸರಿ ಮಾಡ್ಕೋತೀನಿ ನಾನು, ನನಗೆ ಮಾರ್ಗದರ್ಶನ ಮಾಡಿ. ಹೌದು, ನಾನು ಚಿಕ್ಕವನು, ನೀವೆಲ್ಲ ಮಾರ್ಗದರ್ಶನ ಮಾಡಿ, ಆದರೆ ಪಕ್ಷದ ಸಂಘಟನೆಯನ್ನು ಬಲಪಡಿಸ್ತಾ ಇದ್ದೀನಿ. ನಾನು ರಾಜ್ಯಾಧ್ಯಕ್ಷ ಆದಂದಿನಿಂದ ಇಂದಿನವರೆಗೂ ಒಂದೇ ಒಂದು ದಿನ ಕೂತ್ಕೊಂಡಿಲ್ಲ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಅಸಮಾಧಾನದ ನಡುವೆಯೂ ಕೂಡ ಪಕ್ಷದ ಸಂಘಟನೆಯನ್ನು ಬಲಪಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ ಅಂತ ವಿಜಯೇಂದ್ರ ಹೇಳಿ. ಕಡೆಗೆ ಆರ್ ಎಸ್ ಎಸ್ ನ ಪ್ರಮುಖರೆಲ್ಲರೂ ಕೂಡ ಮಾತನಾಡಿದ್ದಾರೆ. ಅದರಲ್ಲಿ ಬಿ ಎಲ್ ಸಂತೋಷ್ ಅವರಿದ್ರು, ಸಿ ಆರ್ ಮುಕುಂದ್ ಅವರಿದ್ರು, ಸುಧೀರ್ ಅವರಿದ್ರು, ಹೀಗೆ ಬಹಳಷ್ಟು ಜನ ಇದ್ರು ಬಿಡಿ ಪ್ರಮುಖರೆಲ್ಲರೂ ಕೂಡ. ಅವರೆಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ಕಳೆದ ಹದಿನಾರು ತಿಂಗಳಿನಿಂದ ರಾಜ್ಯ ಬಿಜೆಪಿಯ ಸಂಘಟನೆಯಲ್ಲಿ ಏನ್ ನಡೀತಾ ಇದೆ ಅದು ನಮಗೆ ಕಿಂಚಿತ್ತೂ ಕೂಡ ಸಮಾಧಾನ ತಂದಿಲ್ಲ. ರಾಜ್ಯ ಬಿಜೆಪಿಯ ಸಂಘಟನೆ ಇಳಿಮುಖವನ್ನ ಕಾಣ್ತಾ ಇದೆ, ಏರುಮುಖವನ್ನ ಅಲ್ಲ, ಪ್ರಗತಿಯ ಹಾದಿಯನ್ನ ಕಾಣ್ತಾ ಇಲ್ಲ. ಇದು ನಾವು ಇಲ್ಲಿವರೆಗೂ ಸುಮ್ಮನೆ ಇದ್ವಿ, ಇನ್ನು ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ. ನೀವು ಹೀಗೆ ಮುಂದುವರಿಯೋದು ಅಂತ ಆದ್ರೆ ಇದಕ್ಕೆ ನೀವು ಏನ್ ಅನುಭವಿಸ್ಬೇಕು ಅದನ್ನ ಅನುಭವಿಸ್ತೀರಿ, ಅನುಭವಿಸ್ಕೊಳ್ಳಿ. ಇನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಒಗ್ಗಟ್ಟಿನಿಂದ ಹೋಗ್ಲೇಬೇಕು, ಒಗ್ಗೂಡಿ ಹೋಗ್ಲೇಬೇಕು, ಏನೇ ತೀರ್ಮಾನ ಇದ್ರೂ ಒಗ್ಗಟ್ಟಿನಿಂದ ಕೈಗೊಳ್ಳಬೇಕು ಅಂತ ಹೇಳಿ ಕಡೆಗೆ ಈಗ ಸಿ ಒಬ್ರನ್ನ ಒಂದ್ ರೀತಿ ಸಮನ್ವಯ ಸಮಿತಿ ಅಧ್ಯಕ್ಷರು ಅನ್ನೋ ರೀತಿಯಲ್ಲಿ ಅರವಿಂದ ಲಿಂಬಾವಳಿ ಅವರಿಗೆ ನಾಯಕತ್ವವನ್ನು ಕೊಟ್ಟಿದ್ದಾರೆ. ಈಗ ಎಲ್ರನ್ನೂ ಒಗ್ಗೂಡಿಸಿ ಕರ್ಕೊಂಡು ಹೋಗ್ಬೇಕು ಅಂತ. ಯಾಕಂದ್ರೆ ಅವ್ರು ಮಾತ್ರ ಎರಡೂ ಕಡೆ ಬ್ಯಾಲೆನ್ಸ್ ಮಾಡಬಲ್ಲ ಹಿರಿತನ, ಚಾಕಚಕ್ಯತೆ, ಸಂಘಟನಾ ಚತುರತೆ ಎಲ್ಲವನ್ನೂ ಉಳ್ಳವರು ಅರವಿಂದ ಲಿಂಬಾವಳಿ ಅಂತಲೇ ಆರ್ ಎಸ್ ಎಸ್ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಲಿಂಬಾವಳಿ ಅವರಿಗೆ ಈಗ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅವರೀಗ ಆ ಕಡೆ ವಿಜಯೇಂದ್ರ, ಈ ಕಡೆ ಯತ್ನಾಳ್, ರಮೇಶ್ ಜಾರಕಿಹೊಳಿ ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಕರ್ಕೊಂಡು ಹೋಗ್ಬೇಕಾದಂತ ಹೊಣೆಗಾರಿಕೆ ಅವ್ರ ಮೇಲಿದೆ. ಇನ್ನು ಪಾದಯಾತ್ರೆ ವಿಚಾರವೂ ಚರ್ಚೆ ಆಗಿದೆ.
ವಿಜಯೇಂದ್ರ ಅವರು ತಮ್ಮ ಅಸಮಾಧಾನ ವ್ಯಕ್ತಪಡಿಸುವಾಗ ಹೇಳಿದ್ದಾರೆ, ಈ ರೀತಿ ಪ್ರತ್ಯೇಕವಾಗಿ ಸಭೆ ಮಾಡಿದ್ರೆ ಏನ್ ಮೆಸೇಜ್ ಹೋಗುತ್ತೆ, ಬಂಡಾಯ ಸಭೆ ಮಾಡಿದ್ರೆ, ಮತ್ತೊಂದು ಪಾದಯಾತ್ರೆಯಲ್ಲಿ ಮಾಡಿದ್ರೆ ಅಂತೇಳಿ ಅವರು ಅಸಮಾಧಾನವನ್ನು ಹೊರ ಹಾಕಿದ್ದಾರೆ. ಅದಕ್ಕೆ ಇವರು ಹೇಳಿದ್ದಾರೆ, ನಿಮ್ಮ ಪಾಡಿಗೆ ನೀವು ನಮ್ಮನ್ನು ಮಾತನಾಡುತ್ತೆ ಪಾದಯಾತ್ರೆ ಮಾಡಿದ್ರಲ್ಲ ಅದು ಸರಿನಾ ಅಂತ ಇವರು ಕೇಳಿದ್ದಾರೆ. ಸೊ ಈಗ ಪಾದಯಾತ್ರೆಯ ಬಗ್ಗೆ ಆರ್ ಎಸ್ ಎಸ್ ಪ್ರಮುಖರು ಹಾಗೂ ವರಿಷ್ಠರು ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋದು ಬಳ್ಳಾರಿ ಪಾದಯಾತ್ರೆಯನ್ನ. ಬಳ್ಳಾರಿ ಪಾದಯಾತ್ರೆ ಮಾಡೋದೇ ಆದ್ರೆ ಎಲ್ಲರೂ ಒಗ್ಗೂಡಿ ಮಾಡೋದು ಅನ್ನೋ ತೀರ್ಮಾನಕ್ಕೂ ಕೂಡ ಬಂದಿದ್ದಾರೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಈ ಸಭೆ, ಆರ್ ಎಸ್ ಎಸ್ನ ಸಭೆ ಏನಿದೆ, ಈಗ ಒಂದು ಹಂತಕ್ಕೆ ಮೇಲ್ನೋಟಕ್ಕೆ ನೋಡಿ, ಒಳಗಡೆ ಈಗ ಈ ಸಂಘರ್ಷದಿಂದ ಮತ್ತೆ ಬೂದಿ ಮುಚ್ಚಿದ ಕೆಂಡವೇ ಅದು, ಅದು ಯಾವಾಗ ಸ್ಫೋಟ ಆಗುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹೊರನೋಟಕ್ಕಂತೂ ಒಂದು ತೇಪೆ ಬಿದ್ದಿದೆ. ಈಗ ಒಬ್ರು, ಈಗ ಒಂದು ರೀತಿ ನಾನು ಹೇಳ್ದನಲ್ಲ, ಸಮನ್ವಯ ಸಮಿತಿ ಅಧ್ಯಕ್ಷರು ಅನ್ನೋ ರೀತಿಯಲ್ಲಿ ಲಿಂಬಾವಳಿಯವರ ಪಾತ್ರ. ಸೊ ಅವರು ಹೆಂಗೆ ತಗೊಂಡೋಗ್ತಾರೆ, ಎರಡು ಕಡೆ ಯಾವ ರೀತಿ ಜೆಲ್ ಮಾಡ್ತಾರೆ, ಅದರ ಮೇಲೆ ಮುಂದಿನ ಸಂಘಟನೆ ಹಾದಿ ತೀರ್ಮಾನ ಆಗುತ್ತೆ. ಅವ್ರ ಮೇಲೆ ಬಹಳ ದೊಡ್ಡ ಹೊಣೆಗಾರಿಕೆ ಬಂದಿದೆ ಈಗ. ಅವ್ರು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅವರು ಏಕಕಾಲಕ್ಕೆ ವರಿಷ್ಠರ ಜೊತೆಯೂ ಸಂಘ ಪರಿವಾರದ ಪ್ರಮುಖರ ಜೊತೆಯೂ ಸಂಪರ್ಕದಲ್ಲಿರೋದ್ರಿಂದ ಏನೇ ಇದ್ರೂ ಕೂಡ ಡೈರೆಕ್ಟ್ ಆಗಿ ಕಮ್ಯುನಿಕೇಟ್ ಮಾಡ್ಬೋದು, ಮತ್ತೆ ಆದಷ್ಟು ಬೇಗ ಪರಿಹಾರವನ್ನ ಕಂಡುಕೋಬಹುದು ಅನ್ನುವ ಕಾರಣಕ್ಕಾಗಿ ಅವರ ಹಿರಿತನವನ್ನ ಆಧರಿಸಿ ಅವರಿಗೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಒಂದು ರಿಸಲ್ಟ್ ನ ಕೂಡ ಆರ್ ಎಸ್ ಎಸ್ ನಿರೀಕ್ಷೆ ಮಾಡ್ತಾ ಇದೆ ಲಿಂಬಾವಳಿ ಅವರ ಮೂಲಕ. ಇವೆಲ್ಲವೂ ಕೂಡ ಸರಿ ಹೋಗ್ಬೋದು ಅಂತ. ಇದಕ್ಕೆ ಬಹುಶಃ ಕಾಲ ಮಾತ್ರ ಉತ್ತರ ಕೊಡ್ಬೋದು. Let us wait and see. ನಿಮ್ಮ ಪ್ರಕಾರ ವಿಜಯೇಂದ್ರ ಹಾಗೂ ಯತ್ನಾಳ್ ಟೀಮ್ ನಡುವೆ ಒಂದು ಸಮನ್ವಯತೆ ಮೂಡಬಹುದಾ? ಒಂದು ಒಗ್ಗಟ್ಟು ಸೃಷ್ಟಿ ಆಗಬಹುದಾ? ಎಲ್ಲರೂ ಕೂಡ ಒಗ್ಗೂಡಿ ಹೋಗಬಹುದಾ? ಬಿಜೆಪಿಯ ಸಂಘಟನೆ ಮತ್ತೆ ಸರಿ ಆಗಬಹುದು ಅನ್ಸುತ್ತೆ. ಯಾಕಂದ್ರೆ ಸಮಸ್ಯೆ ಇರೋದ್ರಿಂದನೇ ಸಭೆ ಮಾಡಿದ್ದು, ಸಮಸ್ಯೆ ಇಲ್ಲ ಅಂದ್ರೆ ಮಾಡ್ತಿರ್ಲಿಲ್ಲ. ಆ ಸಮಸ್ಯೆ ಪರಿಹಾರ ಆಗಬಹುದೇ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.